ಜ್ಞಾನಪೂರ್ಣ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
They do not know the fundamental science that soil is Annapurna.
ಅವರಿಗೆ ಮೂಲಭೂತವಾದ ಒಂದು ವಿಜ್ಞಾನನೇ ಗೊತ್ತಿಲ್ಲ. ಅಂದ್ರೆ ಭೂಮಿ ತಾಯಿ ಅನ್ನಪೂರ್ಣೆ, ಇದನ್ನು ಭದ್ರಾಗಿ ಇಟ್ಕೊಳ್ಳಿ. ಭೂಮಿ ತಾಯಿ ಅನ್ನಪೂರ್ಣೆ.
At first, we have to reset your mindset that none of the manure, none of the fertilizer is the food of any plant, not to be given as a food.
ಸ್ನೇಹಿತರೆ, ಮೊದಲು ನಿಮ್ಮ ಹಳಿ ತಪ್ಪಿರುವಂತ ಮನಸ್ಥಿತಿಯನ್ನ ಹಳಿ ಮೇಲೆ ವಾಪಸ್ ತಂದು ನಾವು ಮೊದಲು ಯಾವುದೇ ಗೊಬ್ಬರ ಕೂಡ ಸಸ್ಯ ಮರಗಳಿಗೆ ಅವಶ್ಯಕತೆ ಇಲ್ಲ ಬೆಳೆಯೋದಕ್ಕೆ ಅಂತ ನಿಮ್ಮನ್ನ ಮತ್ತೆ ನಾವು ಹಳಿ ಮೇಲೆ ತರಬೇಕಾಗಿದೆ.
ಜ್ಞಾನಪೂರ್ಣ ಜಗಂಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.